ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇಂದು ನಾವು ನಿಮ್ಮನ್ನು ತಮಿಳುನಾಡಿನ ತಿರುವಣ್ಣಾಮಲೈಗೆ ಕರೆದುಕೊಂಡು ಹೋಗಲಿದ್ದೇವೆ. ಸಾಕ್ಷಾತ್ ಭಗವಾನ್ ಶಿವ ಅಣ್ಣಾಮಲೈ ಪರ್ವತದ ರೂಪದಲ್ಲಿ ವಿರಾಜಮಾನರಾಗಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಕಾರ್ತಿಕ ದೀಪಂ ಉತ್ಸವ ಆಚರಿಸಲಾಗುತ್ತದೆ. ಈ ಉತ್ಸವ ಶಿವಭಕ್ತರಿಗಾಗಿ ಪವಿತ್ರ ಮತ್ತು ಭಕ್ತಿಯ ಪ್ರತೀಕವಾಗಿದೆ. ಮಹರ್ಷಿಗಳ ಆಜ್ಞೆಯಂತೆ ಸನಾತನ ಸಂಸ್ಥೆಯ ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ಈ ದಿವ್ಯ ಸ್ಥಳದ ದರ್ಶನ ಪಡೆದರು ಮತ್ತು ಹಿಂದೂ ರಾಷ್ಟ್ರ ಸ್ಥಾಪನೆಗಾಗಿ ಭಾವಪೂರ್ಣ ಪ್ರಾರ್ಥನೆ ಮಾಡಿದರು. ಬನ್ನಿ, ಹಾಗಾದರೆ ಈ ಅದ್ಭುತ ಯಾತ್ರೆಯ ಅನುಭವವನ್ನು ನಾವು ಸಹ ಪಡೆಯೋಣ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡುತ್ತಿದ್ದರೆ ವಿಡಿಯೋ ಲೈಕ್ ಮಾಡಿ ಮತ್ತು ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ತಿರುವಣ್ಣಾಮಲೈನಲ್ಲಿ ಅರುಣಾಚಲ ಎಂದರೆ ಅಣ್ಣಾಮಲೈ ಪರ್ವತವಿದೆ. ಅದನ್ನು ಲಿಂಗೋದ್ಭವ, ಶಿವನ ಪ್ರತ್ಯಕ್ಷ ರೂಪ ಎಂದು ಹೇಳಲಾಗುತ್ತದೆ ಹಾಗೂ ಇದು ಅಗ್ನಿಕ್ಷೇತ್ರದ ರೂಪದಲ್ಲಿಯೂ ಪ್ರಸಿದ್ಧವಾಗಿದೆ. ಭಗವಾನ್ ಶಿವನನ್ನು ಇಲ್ಲಿ ಅರುಣಾಚಲೇಶ್ವರ ಎಂದರೆ ಅಣ್ಣಾಮಲೈಯಾರ್ ರೂಪದಲ್ಲಿ ಪೂಜಿಸಲಾಗುತ್ತದೆ ಹಾಗೂ ಅವರ ಅರ್ಧಾಂಗಿನಿ ಪಾರ್ವತಿಯನ್ನು ಉನ್ನಾಮಲೈ ಅಮ್ಮನ ರೂಪದಲ್ಲಿ ಪೂಜಿಸುತ್ತಾರೆ. ಇಲ್ಲಿ ದೀಪ ಪ್ರಜ್ವಲನೆಗೆ ಅಧಿಕ ಮಹತ್ವವಿದೆ. ಹೇಗೆ ಕೈಲಾಸ ಯಾತ್ರೆಯಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆಯೋ ಹಾಗೆ ಅಣ್ಣಾಮಲೈನ ಸ್ಮರಣೆ ಮಾತ್ರದಿಂದಲೇ ಮುಕ್ತಿ ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗುತ್ತದೆ. ಪ್ರತಿ ವರ್ಷ ಕಾರ್ತಿಕ ಹುಣ್ಣಿಮೆಗೆ ಶಿವನ ಈ ಲೀಲೆಯ ದರ್ಶನವಾಗುತ್ತದೆ. ಆ ಸಮಯದಲ್ಲಿ ಈ ಪರ್ವತದಲ್ಲಿ 400 kg ತುಪ್ಪದಿಂದ ಒಂದು ವಿಶಾಲ ದೀಪ ಪ್ರಜ್ವಲಿಸಲಾಗುತ್ತದೆ. ಅದನ್ನೇ ಕಾರ್ತಿಕ ದೀಪ ಎಂದು ಹೇಳುತ್ತಾರೆ. ಈ ಉತ್ಸವದ ಪ್ರಯುಕ್ತ ಗ್ರಾಮಗಳಲ್ಲಿ ಸಾವಿರಾರು ದೀಪಗಳನ್ನು ಬೆಳಗಿಸುತ್ತಾರೆ. ಪ್ರತಿಯೊಂದು ದೀಪ ಶಿವನಿಗೆ ಸಮರ್ಪಿತ ಭಕ್ತಿಯ ಪ್ರತೀಕವಾಗಿದೆ. ಹಿಂದೂ ಪೌರಾಣಿಕ ಕಥೆಯ ಪ್ರಕಾರ ಒಂದು ಸಲ ಮಾತೆ ಪಾರ್ವತಿ ಕೈಲಾಸ ಪರ್ವತದಲ್ಲಿ ಭಗವಾನ್ ಶಿವನ ಕಣ್ಣುಗಳನ್ನು ಮುಚ್ಚಿದಳು. ಆದ್ದರಿಂದ ಬ್ರಹ್ಮಾಂಡದಲ್ಲಿ ಕತ್ತಲು ಆವರಿಸಿತು. ಭಗವಾನ್ ಶಿವನು ಅರುಣಾಚಲ ಪರ್ವತದ ಶಿಖರದಲ್ಲಿ ಅಗ್ನಿಸ್ತಂಭದ ರೂಪದಲ್ಲಿ ಪ್ರಕಟವಾಗಿ ಬೆಳಕನ್ನು ಪ್ರದಾನಿಸಿದನು ಮತ್ತು ಪಾರ್ವತಿಯ ಜೊತೆಗೆ ಅರ್ಧನಾರೀಶ್ವರನ ರೂಪ ಧರಿಸಿದನು.
ಇನ್ನೊಂದು ಕಥೆಯ ಪ್ರಕಾರ, ಯಾವಾಗ ಬ್ರಹ್ಮ ಮತ್ತು ವಿಷ್ಣು ಇವರಲ್ಲಿ ಶ್ರೇಷ್ಠತೆಯ ಕುರಿತು ವಿವಾದ ನಡೆಯಿತು, ಆಗ ಶಿವನು ಒಂದು ಅಗ್ನಿಸ್ತಂಭದ ರೂಪದಲ್ಲಿ ಪ್ರಕಟವಾದನು ಮತ್ತು ಅವರಿಬ್ಬರಿಗೂ ಈ ಅಗ್ನಿಸ್ತಂಭದ ಮೂಲ ಹುಡುಕಬೇಕೆಂದು ಹೇಳಿದರು. ಬ್ರಹ್ಮದೇವರು ಹಂಸರೂಪ ಧರಿಸಿದರು ಮತ್ತು ಅಗ್ನಿಸ್ತಂಭದ ಶಿಖರದವರೆಗೆ ತಲುಪುವ ಪ್ರಯತ್ನ ಮಾಡಿದರು ಹಾಗೂ ವಿಷ್ಣು ವರಾಹರೂಪ ಧರಿಸಿ ಅದರ ಮೂಲ ತಲುಪಲು ಪ್ರಯತ್ನಿಸಿದರು. ಈ ದೃಶ್ಯ ಶಿವದೇವಸ್ಥಾನದ ಪಶ್ಚಿಮದ ಗೋಡೆಗಳ ಮೇಲೆ ಅಂಕಿತವಾಗಿದೆ. ಬ್ರಹ್ಮ ಮತ್ತು ವಿಷ್ಣು ಇಬ್ಬರಿಗೂ ಈ ಸ್ತಂಭದ ಮೂಲ ಹುಡುಕಲು ಸಾಧ್ಯವಾಗಲಿಲ್ಲ. ವಿಷ್ಣುವು ತಾನು ವಿಫಲನಾದೆನೆಂದು ಸ್ವೀಕರಿಸಿದರು. ಆದರೆ ಬ್ರಹ್ಮದೇವರು ಸ್ತಂಭದ ಶಿಖರ ನೋಡಿದ್ದೇನೆ ಎಂದು ಸುಳ್ಳು ಹೇಳಿದರು. ಈ ಸುಳ್ಳಿಗಾಗಿ ಭಗವಾನ್ ಶಿವನು ಬ್ರಹ್ಮದೇವರ ಐದನೆಯ ತಲೆಯನ್ನು ಕತ್ತರಿಸಿದರು. ಈ ಅಗ್ನಿಸ್ತಂಭ ಬಹಳ ತೇಜಸ್ವಿಯಾಗಿತ್ತು. ಆದ್ದರಿಂದ ಭಗವಾನ್ ಶಿವನು ಅರುಣಾಚಲ ಪರ್ವತದ ರೂಪ ಧರಿಸಿದನು ಮತ್ತು ಹೇಗೆ ಚಂದ್ರನು ಸೂರ್ಯನಿಂದ ಬೆಳಕು ಪಡೆಯುವನೋ ಹಾಗೆ ಇತರ ತೀರ್ಥಸ್ಥಳಗಳು ತಮ್ಮ ಅರುಣಾಚಲದಿಂದ ಪಾವಿತ್ರ್ಯತೆ ಪಡೆಯುವವು. ಎಲ್ಲಕ್ಕಿಂತ ಈ ಸ್ಥಳ ಪವಿತ್ರವಾಗಿದೆ. ನಾನು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಈ ಪರ್ವತದ ಶಿಖರದಲ್ಲಿ ಶಾಂತಿ ಮತ್ತು ಪ್ರಕಾಶ ರೂಪ ದೀಪದ ರೂಪದಲ್ಲಿ ಪ್ರಕಟವಾಗುತ್ತೇನೆ. ಅರುಣಾಚಲವೇ ಓಂ ಆಗಿದೆ ಎಂದು ಹೇಳಿದರು. ಸನಾತನ ಸಂಸ್ಥೆಯ ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಹಾಗೂ ಶ್ರೀ ಸತ್ಶಕ್ತಿ ಶ್ರೀಮತಿ ಬಿಂದಾ ಸಿಂಗ್ ಬಾಳ್ ಇವರು 2017ರಲ್ಲಿ ದರ್ಶನ ಪಡೆದು ಅರುಣಾಚಲ ಪರ್ವತದ ಪರಿಕ್ರಮ ಮಾಡಿದರು. ಆ ಸಮಯದಲ್ಲಿ ಮಹರ್ಷಿಗಳ ಆಜ್ಞೆಯಂತೆ ಪೂಜ್ಯ ಡಾಕ್ಟರ್ ಉಲಗನಾಥನ್ ಇವರು ನಾಡಿಪಟ್ಟಿ ವಾಚನ ಮಾಡಿದ್ದರು. ನಾಡಿಪಟ್ಟಿ ವಾಚನದ ಸಮಯದಲ್ಲಿ ಅರುಣಾಚಲ ಪರ್ವತದ ಮೇಲೆ ಮಿಂಚು ಸಿಡಿಲಿನ ಶಬ್ದವಾಗಿತ್ತು. ಅಂದರೆ ಭಗವಾನ್ ಶಿವನು ಸಾಕ್ಷಾತ್ ತಮ್ಮ ಉಪಸ್ಥಿತಿಯನ್ನು ಪ್ರಕಟಿಸಿದ್ದರು. ಅದರ ನಂತರ ಶ್ರೀ ಚಿತ್ ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು 2015, 2018, 2019 ಮತ್ತು 2020ರಲ್ಲಿ ಈ ಪವಿತ್ರ ಧಾಮದ ದರ್ಶನ ಮಾಡಿದರು.
ಈ ಉತ್ಸವದ ಸಮಯದಲ್ಲಿ ಸನಾತನದ ಗುರುಪರಂಪರೆಯ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಆಠವಲೆ, ಶ್ರೀ ಸತ್ಶಕ್ತಿ ಶ್ರೀಮತಿ ಬಿಂದಾ ಸಿಂಗ್ ಬಾಳ್ ಮತ್ತು ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರಿಗಾಗಿ ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ತಿರುವಣ್ಣಾಮಲೈನಲ್ಲಿ ಅರುಣಾಚಲ ಪರ್ವತದ ಹತ್ತಿರ ಸಂಜೆಯ ಸಮಯದಲ್ಲಿ 3 ದೀಪಗಳನ್ನು ಬೆಳಗಿಸಿದರು. ಈ ಸಮಯದಲ್ಲಿ ಅವರು ಹಿಂದೂ ರಾಷ್ಟ್ರದ ಸ್ಥಾಪನೆಗಾಗಿ ಶಕ್ತಿ ಪಡೆಯಲು ಹಾಗೂ ಈ ದಿವ್ಯ ದೀಪದಂತೆ ತೇಜ ಪಡೆಯಲು ಪ್ರಾರ್ಥನೆ ಮಾಡಿ ದರ್ಶನ ಪಡೆದರು. ಆ ಸಮಯದಲ್ಲಿ ಅಲ್ಲಿ ನೀಲಿ ಆಕಾಶದಲ್ಲಿ ಕೇಸರಿ ಮತ್ತು ನೀಲಿ ಬಣ್ಣದ ಬೆಳಕು ಕಾಣಿಸಿತ್ತು. ಇಂತಹ ದರ್ಶನಕ್ಕೆ ಹರಿಹರ ಮಿಲನ ಎಂದು ಹೇಳುತ್ತಾರೆ.
ಹರಿ ಅಂದರೆ ಭಗವಾನ್ ವಿಷ್ಣುವಿನ ಪ್ರತೀಕ ಮತ್ತು ಭಗವ ಅಂದರೆ ಹರ ಭಗವಾನ್ ಶಿವನ ಪ್ರತೀಕವಾಗಿದೆ.
ಇದಕ್ಕೆ ಒಂದು ದಿನ ಹಿಂದೆ ವೈಕುಂಠ ಏಕಾದಶಿ ಇತ್ತು. ವೈಕುಂಠ ಏಕಾದಶಿಯ ದಿನದವರೆಗೆ ಬ್ರಹ್ಮಾಂಡದ ಪಾಲನೆ ಭಗವಾನ್ ಶಿವ ಮಾಡುತ್ತಾನೆ ಮತ್ತು ಈ ದಿನದಂದು ಭಗವಾನ್ ವಿಷ್ಣು ತನ್ನ ಯೋಗ ನಿದ್ರೆಯಿಂದ ಎದ್ದು ಬ್ರಹ್ಮಾಂಡದ ಪಾಲನೆಯ ಜವಾಬ್ದಾರಿ ಪಡೆಯುತ್ತಾನೆ. ಇದರ ಪ್ರತೀಕವಾಗಿ ಆಕಾಶದಲ್ಲಿ ಈ ಹರಿಹರ ಮಿಲನ ಆಗಿತ್ತು. ಹೀಗೆ ಗಮನಕ್ಕೆ ಬಂದಿತ್ತು. ಪ್ರತಿ ಹುಣ್ಣಿಮೆಗೆ ಅರುಣಾಚಲ ಪರ್ವತದ 14 ಕಿಲೋಮೀಟರ್ ಪರಿಕ್ರಮ ಮಾಡಲಾಗುತ್ತದೆ. ಅದರಲ್ಲಿ ಸಾವಿರಾರು ಭಕ್ತರು ಸಹಭಾಗಿಯಾಗುತ್ತಾರೆ. ಇದನ್ನು ಗಿರಿವಲಮ ಎನ್ನುತ್ತಾರೆ. ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಅಣ್ಣಾಮಲೈ ಪರ್ವತದ ಪರಿಕ್ರಮ ಮಾಡಿದರು. ಪರಿಕ್ರಮ ಆರಂಭವಾಗುವ ಮೊದಲು ಅವರಿಗೆ ಕಾಲಭೈರವನ ದರ್ಶನವಾಯಿತು. ಈ ಪರಿಕ್ರಮ ಮಾಡುವ ಸಮಯದಲ್ಲಿ ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ಅರುಣಾಚಲ ಪರ್ವತದ ಪೂಜೆ ಮಾಡಿದರು. ಈ ಮಾರ್ಗದಲ್ಲಿ ಅನೇಕ ದೇವಸ್ಥಾನಗಳು ಹಾಗೂ ಸಾಧು ಸಂತರ ಆಶ್ರಮಗಳು ಇವೆ. ಅಲ್ಲಿ ನಿರಂತರ ಸಾಧನೆ ಮತ್ತು ಧ್ಯಾನದಲ್ಲಿ ಲೀನ ಋಷಿ ಮುನಿಗಳು ಕಾಣುತ್ತಾರೆ. ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ಓರ್ವ ಸಾಧು ಮಹಾರಾಜರನ್ನು ಭೇಟಿ ಮಾಡಿದರು. ಅವರು ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರಿಗೆ ಉಡುಗೊರೆಯಾಗಿ ವಿಭೂತಿ ನೀಡಿದರು. ಹಾಗೂ ಮಾರ್ಗದಲ್ಲಿ ಕಾಮಾಕ್ಷಿ ಮಾತೆ ದೇವಸ್ಥಾನದ ದರ್ಶನ ಪಡೆಯುವ ಸಮಯದಲ್ಲಿ ಗೋವು ಗೋಮಯವನ್ನು ನೀಡಿತ್ತು. ಇದನ್ನು ಶಾಸ್ತ್ರದಲ್ಲಿ ಶುಭ ಸಂಕೇತ ಎಂದು ಹೇಳುತ್ತಾರೆ. ಅಣ್ಣಾಮಲೈ ಶಿವನ ಪ್ರತ್ಯಕ್ಷ ರೂಪದಲ್ಲಿ ಪೂಜಿಸಲಾಗುತ್ತದೆ ಮತ್ತು ಇಲ್ಲಿಯ ಪರಿಕ್ರಮವೆಂದರೆ ಸಾಕ್ಷಾತ್ ಭಗವಾನ್ ಶಿವನ ಆಶೀರ್ವಾದಕ್ಕೆ ಸಮವಾಗಿದೆ.
ಇದೇ ಅಗ್ನಿಕ್ಷೇತ್ರದಲ್ಲಿ ಅರುಣಾಚಲೇಶ್ವರನ ಪ್ರಾಚೀನ ಶಿವಮಂದಿರ ಇದೆ. ಇದನ್ನು 9ನೇ ಶತಮಾನದಲ್ಲಿ ಚೋಳರಾಜನು ಕಟ್ಟಿಸಿದ್ದನು. ಹಿಂದೆ ಈ ಕ್ಷೇತ್ರ ಪಲ್ಲವರ ಅಧೀನದಲ್ಲಿತ್ತು. ಭಗವಾನ್ ಶಿವನ ಪಂಚಮಹಾಭೂತ ದೇವಸ್ಥಾನದಲ್ಲಿ ಒಂದು ಅಗ್ನಿಕ್ಷೇತ್ರದ ಈ ದೇವಸ್ಥಾನದಲ್ಲಿ ಶಿವಲಿಂಗದಲ್ಲಿ ತೇಜಸ್ವರೂಪಿ ಅಗ್ನಿಯ ಶಕ್ತಿ ಇದೆ. ಅಣ್ಣಾಮಲೈ ಪರ್ವತದ ಮೇಲೆ ಕಾರ್ತಿಕ ದೀಪ ಪ್ರಜ್ವಲಿತವಾಗುವ ದಿನ ಶಿವನು ದಿವ್ಯ ತೇಜವುಳ್ಳ ಮಶಾಲು ಬೆಂಕಿಯ ಜ್ವಾಲೆಯನ್ನು ತನ್ನ ರೂಪವಾಗಿ ಧರಿಸುತ್ತಾರೆ ಮತ್ತು ಈ ಜ್ಯೋತಿ ಸನಾತನ ಧರ್ಮದ ಕಾರ್ಯಕ್ಕೆ ಶಕ್ತಿ ಮತ್ತು ಬಲ ನೀಡುತ್ತದೆ. ರಾತ್ರಿಯಲ್ಲಿ ಶ್ರೀ ಅರುಣಾಚಲೇಶ್ವರ ದೇವಸ್ಥಾನದ ಅದ್ಭುತ ಮತ್ತು ರಮಣೀಯ ದೃಶ್ಯ ಈ ಪರ್ವತದಿಂದ ನೋಡಲು ಸಿಗುತ್ತದೆ. ಅರುಣಾಚಲೇಶ್ವರ ಮಂದಿರ ಅರುಣಾಚಲದ ತಪ್ಪಲಿನಲ್ಲಿ ಪೂರ್ವ ದಿಕ್ಕಿಗೆ 15 ಎಕರೆ ಪಸರಿಸಿದೆ. ದೇವಸ್ಥಾನದಲ್ಲಿ 4 ಪ್ರವೇಶ ದ್ವಾರಗಳು ಇವೆ. ಅದರಲ್ಲಿ ಎಲ್ಲಕ್ಕಿಂತ ಎತ್ತರದ ಪೂರ್ವದ ರಾಜಗೋಪುರಂ ಇದೆ. ಅದನ್ನು ರಾಜ ಕೃಷ್ಣದೇವರಾಯ ಕಟ್ಟಲು ಆರಂಭಿಸಿದರು ಮತ್ತು ಸೇವಪ್ಪ ನಾಯಕನು 16ನೇ ಶತಮಾನದಲ್ಲಿ ಪೂರ್ಣಗೊಳಿಸಿದನು. ದೇವಸ್ಥಾನದಲ್ಲಿ 5 ಪರಿಕ್ರಮ ಕ್ಷೇತ್ರಗಳಿವೆ. ಅದರಲ್ಲಿ ಪ್ರತಿಯೊಂದರಲ್ಲಿ ನಂದಿಯ ವಿಶಾಲ ಪ್ರತಿಮೆ ಇದೆ. ಅರುಣಾಚಲ ಪರ್ವತದ ಹೆಸರು ಹೇಳುತ್ತಲೇ ನೆನಪಾಗುವುದು ರಮಣ ಮಹರ್ಷಿಗಳು. ರಮಣ ಮಹರ್ಷಿಗಳು 20ನೇ ಶತಮಾನದಲ್ಲಿ ದಕ್ಷಿಣ ಭಾರತದ ಮಹಾನ್ ಸಂತರಾಗಿದ್ದರು. ಅವರು ಅಖಿಲ ಮಾನವ ಜಾತಿಗಾಗಿ ಆತ್ಮಜ್ಞಾನದ ಸುಲಭ ಮಾರ್ಗ ಹೇಳಿದರು. ಇದೇ ಕ್ಷೇತ್ರದಲ್ಲಿ ರಮಣ ಮಹರ್ಷಿಯ ದಿವ್ಯ ಆಶ್ರಮವಿದೆ. ಅಲ್ಲಿ 2015ರಲ್ಲಿ ಶ್ರೀ ಚಿತ್ಶಕ್ತಿ ಶ್ರೀಮತಿ ಅಂಜಲಿ ಗಾಡಗೀಳ್ ಇವರು ದರ್ಶನ ಪಡೆದಿದ್ದರು. ಇದೇ ಆಶ್ರಮದಲ್ಲಿ ರಮಣ ಮಹರ್ಷಿಯ ಅಸ್ಥಿಗಳನ್ನು ಇಟ್ಟಿದ್ದಾರೆ. ಈ ಆಶ್ರಮದಲ್ಲಿ ಬಹಳಷ್ಟು ನವಿಲುಗಳಿವೆ. ಇದರಿಂದ ಈ ಆಶ್ರಮದಲ್ಲಿ ಅಗಾಧ ಚೈತನ್ಯವಿದೆ ಎಂದು ತಿಳಿದುಬರುತ್ತದೆ. ತಿರುವಣ್ಣಾಮಲೈನ ಈ ಯಾತ್ರೆ ಅತ್ಯಂತ ದಿವ್ಯ ಮತ್ತು ಮನೋಹರವಾಗಿದೆ. ಈ ದಿವ್ಯ ಯಾತ್ರೆಯಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ದಿವ್ಯ ಯಾತ್ರೆಯನ್ನು ಇನ್ನೂ ಹೆಚ್ಚಿನವರಿಗೆ ತಲುಪಿಸಿ. ನಮಸ್ಕಾರ.